ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದೀನಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಂತ ನೋಡೋಣ ನೋಡ್ರಿ. ಇಲ್ಲೆಲ್ಲ ಬಂಡಿ ಎಲ್ಲ ರೆಡಿ ಮಾಡ್ಕೊಂಡಿ ನಾನು ರೊಟ್ಟಿ ಮಾಡೋಕೆ. ರೊಟ್ಟಿ ಮಾಡ್ತೀನಿ ರೀ ಈಗ. ಇಲ್ಲೇ ಬ್ಯಾಳೆ ಕುದಿಯಕ್ಕೆ ಹಾಕೀನಿ ರೀ. ನಮ್ಮ ಮನೆಯವ್ರು ಹೋಗಿ ಬ್ಯಾಳೆ ತಂದು ಕೊಟ್ರಿ, ಅಂಗಡಿಗೆ ಹೋಗಿ ಬ್ಯಾಳೆ ತಂದು ಕೊಟ್ರು. ಒಂದು ಅರ್ಧ ಕೆ ಜಿ ತೊಗೊಂಬಂದ್ರಿ, ಭಾಳ ತಂದಿಲ್ಲ, ಒಂದು ಅರ್ಧ ಕೆ ಜಿ ತೊಗೊಂಬಂದರು. ಯಾಕಂತಂದ್ರೆ ಅವ್ರ ತಾಕ ರೊಕ್ಕ ಭಾಳ ಇದ್ದಿಲ್ಲ ಅಂತ್ರಿ, ಹಂಗಾಗಿ ಬ್ಯಾಳೆ ಭಾಳ ತಂದಿಲ್ಲ. ಎಷ್ಟು ತಂದಾರ ನೋಡ್ರಿ, ಎಷ್ಟು ತಂದಾರ ನೋಡ್ರಿ ಬ್ಯಾಳಿನ ತೊಗೊಂಬಂದ್ರಿ. ಹೋಗಿ ತೊಗೊಂಬಂದು ಕೊಟ್ಟು ಹೋದ್ರು. ಇಲ್ಲಿ ಅಕ್ಕಿ ನೆನೆಕಿನ ಅನ್ನ ಮಾಡೋಕೆ ಇನ್ನೂ ತೊಳ್ದಿಲ್ಲ ರೀ, ಸುಮ್ಮನೆ ಹಂಗೆ ಹಾಕೀನಿ, ನೀರು ಹಾಕೀನಿ. ಅನ್ನಕಿಟ ಮುಂದೆ ತೊಳ್ದು ಇಡ್ತೀನಿ ರೀ. ನಿನ್ನೆ ನೀರು ಬಂದಿತ್ತು ನೋಡ್ರಿಪ್ಪ, ಎಲ್ಲ ನೀರು ತುಂಬಿಸಿ ನೋಡ್ರಿ. ನಿನ್ನೆ ನಾಲ್ಕು ಗಂಟೆಗಿತ್ತು ರೀ, ನಾಲ್ಕುವರೆಗಿತ್ತು ರೀ. ನಮ್ಮ ಸುಪ್ರಿಯ ನರ್ಸ್ ಅಲ್ಲಿದ್ದ ಬಂದರು, ಬಂದಿದ್ದು ರೀ. ಆಗಲೇ ಮೋಟ್ರ್ ಹಚ್ಚಿದ್ ನಾನು ಆಗಲೇ, ಮತ್ತೆ ಬಂದು ಅವ್ರು ಶಾಲಿದ್ದ ಬಂದಿಂದ ಊಟ ಮಾಡಿ ಹೆಂಗೆ ನೀರು ತುಂಬಕ್ಕೆ ನಿಂತೀವಿ ನೋಡ್ರಿ. ನಾ ಸುತ್ತಂದ್ರಿ ಇಲ್ಲಿ ಮಾಡ್ಕ್ಯಂತ ಕುಂತಿದ್ರು ಅವರು. ಆಮೇಲೆ ಈಗ ಹೋದ್ರು. ಹೊರಗಿಂದೆಲ್ಲ ವಾತಾವರಣ ಈ ಥರ ಐತೆ ನೋಡ್ರಿ. ಹೂವು ಅಂತೂ ಸಿಕ್ಕಾಪಟ್ಟೆ ಹೂವು ಬಿಡಾಕತ್ತೈತಿ ನೋಡ್ರಿ ನಮ್ಮ ಗಿಡ. ಇವನ್ನ ದೇವ್ರಿಗೆ ಇವನ್ನ ಹರಿದು ಇಡ್ತೀವಿ ರೀ. ನಾಳೆ ಶುಕ್ರವಾರ ಅಲ್ರಿ, ಹಂಗಾಗಿ ಇವನ್ನ ಹರಿದು ಇಡ್ತೀವಿ ನೋಡ್ರಿ ನಾವು. ಬರ್ರಿ, ಬಡ ಬಡ ರೊಟ್ಟಿ ಮಾಡಿಬಿಡಮ್ ಬರ್ರಿ. ಬ್ಯಾಳೆ ಕುದಿಯಾಕತ್ತೈತ್ರಿ. ಇಲ್ಲಿ ಮುಲ್ಲಂಗಿ ಬಂದಿದ್ದು ರೀ, ಕರೆಂಟ್ ಹೋದ್ ಬರೋದು ಮಾಡ್ತ ನೋಡಿ. ಮುಲ್ಲಂಗಿ ಬಂದಿದ್ದೀವಿ ರೀ, ತೊಗೊಂಡೀವಿ ನೋಡ್ರಿ. ಮುಲ್ಲಂಗಿ ಕಾಯಿ ರೀ ಪಲ್ಯ ಮಾಡತ್ನ ತೋರಿಸ್ತೀನಿ. ಇದು ಉಳ್ಳಾಗಡ್ಡಿ ತಪ್ಪಲ ರೀ. ಇದು ಬ್ಯಾಳ್ಯಾಗಿಟ್ಟು ಮಾಡ್ತೀನಿ ರೀ. ಈಗ ಇಷ್ಟು ಬೆಳ್ಳುಳ್ಳಿ ಅಷ್ಟು ಬ್ಯಾಳೆ ತೊಗೊಂಬಂದಾರ್ರಿ. ನಾವು ಯಾವಾಗ ಎಲ್ಲಾರ್ಗೈತಾರೆ ಯಾವಾಗ ವಾರ ತನಕ ಸಂತಿ ಮಾಡ ಮಾಡ್ತೀವಿ ಅನ್ನಂಗೆ ಆಗ್ಬಿಟ್ಟೈತೆ ನೋಡ್ರಿ ನನಗಂತ್ರು. ನೋಡೋಣ ರೀ, ಕೊಡ್ಲಿ ಆ ದೇವ್ರು ಅಷ್ಟು ಕೊಡಲಿ ನಮ್ಗೆ. ಮಾಡೋಣ ರೀ, ಈ ಥರ ಮಾಡ್ತ ನೋಡ್ರಿ ಇದು ಕರೆಂಟ್. ಸರಿ ತಗೋರಿ, ಈಗ ವೀಡಿಯೋ ಐತ್ರಿ ನಂದು ಒಂದು ಬಿಡೋದು. ಈಗ ಇದನ್ನು ಅರ್ಧಕ್ಕೆ ನಿಂದಿರ್ಸಿ ವೀಡಿಯೋ ಬಿಟ್ಟು ಆಮೇಲೆ ಬಂದು ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ ರೀ. ನೋಡಿರಿ, ರೊಟ್ಟಿ ಮಾಡಾಕತ್ತೀನಿ. ಎಷ್ಟು ರೊಟ್ಟಿ ಮಾಡೀನಿ ರೀ. ಕರೆಂಟ್ ಹೋಗೋದು ಬರೋದು ಮಾಡಾಕತ್ತೈತ್ರಿ ಅದು. ಎಷ್ಟು ಇನ್ನೂ ಎರಡು ರೊಟ್ಟಿ ಐತ್ರಿ. ವಿಡಿಯೋ ಬಿಟ್ಟಿನಿ ರೀ ಅದನ್ನ. ಬಿಟ್ಟು ಕೇಸಿ ಮತ್ತೆ ಮಾಡಾಕತ್ತೀನಿ ನೋಡಿರಿ. ಆಮೇಲೆ ತೋರಿಸ್ತೀನಿ ರೀ ನಿಮ್ಗೆ, ಕತ್ತಲ್ದಾಗ ಚಲೋ ಕಾಣಲ್ಲ ರೀ ಅದು. ಈಗ ಆತು ನೋಡಿರಿ ರೊಟ್ಟಿ ಮಾಡೋದು. ನೀರು ಹಚ್ಬಿಡ್ತೀನಿ.
ನೀರು ಹಚ್ಚಿ ಅಷ್ಟನ್ನು ಎಲ್ಲ ಹೊಳ್ಕೊಂಬಿಡಣ್ರಿ. ಕರೆಂಟ್ ಹೋಗ್ಬಿಟ್ಟೈತ್ರಿ. ಅಷ್ಟು ಪಲ್ಯ ಮಾಡೋದು ಅದನ್ನೆಲ್ಲ ವಿಡಿಯೋದಾಗ ತೊಗೋಬೇಕಂದ್ರೆ ಕರೆಂಟ ಹೋಗ್ಬಿಟ್ಟೈತೆ ನೋಡ್ರಿ. ಬಂದ್ರೆ ತೊಗೊತೀನಿ ರೀ, ಬರ್ಲಿಕ್ಕಂತಂದ್ರೆ ಹಂಗೆ ಮಾಡಿಬಿಡ್ತೀನಿ ರೀ. ಮತ್ತು ಏನು ಮಾಡ್ಬೇಕು ರೀ, ಅದು ಚಾರ್ಜರ್ನು ಇಲ್ಲ ಏನಿಲ್ಲ. ನಮ್ಮ ಮನೆಯವ್ರಿಗೆ ಹೇಳಾಕತ್ತೀನಿ ರೀ, ಅದನ್ನ ಸ್ವಲ್ಪ ತಗೊಂಬಾರಪ್ಪ ಅಂತಂದು. ರೊಕ್ಕಲ್ ತಡಿ ರೊಕ್ಕಲ್ ತಡಿ ಅನ್ನಕತ್ತಾರೆ ರೀ. ನೋಡೋಣ ರೀ, ಆದಷ್ಟು ಜಲ್ದಿ ತಗೊಂತೀವಿ ರೀ ಅದನ್ನ. ಹ್ಞೂ ರೀ, ಬಗ್ತೈತೆ ರೀ ರೊಟ್ಟಿ. ಈಗ ಇದು ಹಂಚಿನ ಮ್ಯಾಗ ಮುಲ್ಲಂಗಿ ಕಾಯಿ ಅದಾವಲ್ಲ ರೀ, ಅವ್ನ ಹುರ್ಕೊಂಬಿಡ್ತೀನಿ ರೀ. ಈ ಥರ ನಾನು ಅರ್ಬಿ ಹಾಕೀನಿ ರೀ, ಇದನ್ನೆಷ್ಟು ಮುಚ್ಚಿಬಿಡ್ತೀನಿ ರೀ. ಅಂದ್ರೆ ಇದಿರ್ತಾವೆ ರೀ. ಈ ಥರ ಮುಚ್ಚಿಟ್ಬಿಡ್ತೀನಿ ನೋಡಿರಿ ನಾನು. ಈ ಕಡೆ ಇಡ್ತೀನಿ ರೀ. ಮುಲ್ಲಂಗಿ ಅದಾವೆ ರೀ, ಮುಲ್ಲಂಗಿ ಹುರ್ಕೊಂತೀನಿ ರೀ. ಮುಲ್ಲಂಗಿ ಕಾಯಿ ಹಾಕೀನಿ ನೋಡಿರಿ ನಾನು. ಕತ್ತಲ್ದಾಗ ಏನು ಕಾಣಿಸವಲ್ತು ರೀ ಅದು. ಊಟ ಮಾಡಕತ್ತೀರ?
ಹ್ಞೂ.
ನೋಡಿರಿ, ನಮ್ಮ ಮನೆಯವ್ರು ಊಟಕ್ಕೆ ಬಂದಾರ, ಈಗ ಊಟ ಮಾಡಕತ್ಯಾರ ನೋಡಿರಿ. ಕರೆಂಟ್ ಒಂದಿಲ್ಲ.
ಇದೇ ಪಲ್ಯ ಅದು?
ಅದು ಮುಲ್ಲಂಗಿ ಪಲ್ಯ,
ಮುಳ್ಳಂಗಿ ಪಲ್ಯ.
ಮುಲ್ಲಂಗಿ ಕಾಯಿ ಪಲ್ಯ, ಮುಲ್ಲಂಗಿ ಕಾಯಿ ಅಂತ ಬರ್ತಾವೆ, ಅದ್ರ ಪಲ್ಯ.
ಹ್ಞೂ.
ಮುಂಜಾನೆ ಅದು ಅಷ್ಟು ಅಡ್ಗೆ ಮಾಡೋದು ತೋರಿಸ್ಬೇಕನ್ನಪ್ಪ, ಯಪ್ಪ ಕರೆಂಟ್ ಇರ್ಲಾರ್ದಕ್ಕೆ ಅದನ್ನೇನು ತೋರಿಸ್ಲೇ ಇಲ್ಲ. ಅದಕ್ಕೆ ಹೋಗೋದು ಬರೋದು ಮಾಡಕತ್ತೈತೆ ಅದು, ಹಂಗೆ ತೋರಿಸ್ಲೇ ಇಲ್ಲ ನೋಡ್ರಿ ಫ್ರೆಂಡ್ಸ್.
ಹ್ಞೂ.
ನಮ್ಮ ಮನೆಯವ್ರು ಊಟ ಮಾಡಕತ್ಯಾರ ನೋಡ್ರಿ. ಚಲೋ ಆಗಿತ್ತಿಲ್ಲ ಪಲ್ಯ?
ಪಲ್ಯ ಮಸ್ತ್ ಆಗೈತೆ ಬಿಡು.
ಮೊಸರು, ಗುಳ್ಳಪ್ಪಡಿ, ಒಂದು ಚಟ್ನಿ, ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ನೋಡ್ರಿ.
ಊಟ ಮಾಡೋ ಫ್ರೆಂಡ್ಸ್ ಎಲ್ಲರೇ. ಮುಳ್ಳಂಗಿಕಾಯಿ ಪಲ್ಯ,
ಬಿಸಿ ಬಿಸಿ ರೊಟ್ಟಿ,
ಬಿಸಿ ರೊಟ್ಟಿ, ಬ್ಯಾಳೆ,
ಹ್ಞೂ
ಮತ್ತು ಮೆಣಸಿನ್ಕಾಯಿ.
ಆಯ್ತು. ಹ್ಞೂ, ಒಂದೆರಡು ಮೆಣಸಿನ್ಕಾಯಿ ಕರ್ದೀನಿ. ಮೂಲಂಗಿ ತಪ್ಪಲ ಐತಿ ಇಲ್ಲಿ. ಸರಿ ತಗೊಂಡ ನೋಡ್ರಿ, ಊಟಕ್ಕೆ ಬಂದಾರ, ಊಟ ಮಾಡಕತ್ತಾರ.
ಹ್ಞೂ.
ಸೆಕೆ ಅಂತಂದ್ರೆ ಅಷ್ಟು ಸೆಕೆ ಐತಿ ನೋಡ್ರಿ. ಬಿಸಿಲು ಅಂತ ಸಿಕ್ಕಾಪಟ್ಟೆ ಐತ್ರಿ ಬಿಸಿಲು ಇದೆಲ್ಲ
ಹ್ಞೂ.
ಸಣ್ಣಗ ಬಿಸಿಲು ಇಲ್ಲ ನೋಡ್ರಿ.
ಇಲ್ಲಿ ನಮ್ಮ ಮನೆಯವರು ಬ್ರೆಡ್ ತರಕ್ಕೆ ಹೋಗಿದ್ರಿ ಅಂಗಡಿಗೆ, ಬೇಕ್ರಿ ಅಂಗಡಿಗೆ ಹೋಗಿದ್ರು ನೋಡ್ರಿ ನಿನ್ನೆ. ನಮ್ಮ ಮನೆಯವರು ನಮ್ಮ ಸಿದ್ದು ಹೋಗಿದ್ರಿ, ನಮ್ಮ ಸಿದ್ದು ವಿಡಿಯೋ ಮಾಡ್ಯಾನ್ರಿ. ಸುಪ್ರಿಯ ಸಿದ್ದು ಜಲ್ದಿ ಹೋಗೋದಿತ್ತಲ್ರಿ, ಎಕ್ಸಾಮ್ ಅಲ್ರಿ ಈಗ, ಬ್ರೆಡ್ ತರಕ್ಕೆ ಹೋಗಿದ್ರಿ ಅವರು. ಹೊರಗೆಲ್ಲ ವಿಡಿಯೋ ಮಾಡ್ಯಾನ ನೋಡ್ರಿ ನನ್ನ ಮಗ ಮಾಡ್ಯಾನ್ರಿ. ಅಂಗಡಿಗೆಲ್ಲ ಈ ಥರ ಬೇಕ್ರಿ ಅಂಗಡಿಗೆಲ್ಲ ಇದ್ದು ನೋಡ್ರಿ. ಬೇರೆ ಏನು ತಂದಿಲ್ಲ ರೀ ಅವ್ರು, ಬ್ರೆಡ್ ಅಷ್ಟೇ ತೊಗೊಂಬಂದಾರ್ರಿ. ಅವನು ಬ್ರೆಡ್ ಯಾವಾಗಾರ ಒಮ್ಮೆ ತರಿಸ್ತೀನಿ ರೀ ನಾನು, ಹಗಲೆಲ್ಲ ತರ್ಸಲ್ರಿ. ಒಳಗೆಲ್ಲ ಹಿಂಗೆ ವಿಡಿಯೋ ಮಾಡಕತ್ತಾರೆ. ಒಬ್ರು ಅಣ್ಣ ಆಯ್ ಮಾಡಿದ್ನಂತ್ರಿ ಒಬ್ಬಾತ ಅಣ್ಣ, ಆತ ಬೇಕ್ರಿ ಅಂಗಡಿ ಹತ್ರ ಅವರು ಎಲ್ಲ ಪರಿಚಯ ಅದಾರ ರೀ. ನಾವು ಭಾಳ ದಿನ ಆತಲ್ರಿ ಅಂಗಡಿಗೆ ಹೋಗಕತ್ತಿ, ಪರಿಚಯ ಅದಾರ ರೀ. ಹಂಗಾಗಿ ಆಯ್ ಮಾಡ್ಯಾರ ನೋಡ್ರಿ ಆತ ಅಣ್ಣ. ನೋಡಿರಿ ಫ್ರೆಂಡ್ಸ, ನನ್ನ ಮಾತಿನಾಗ ಏನಾರು ನಿಮಗೆ ತಪ್ಪು ಅನ್ಸಿದ್ರೆ ದಯವಿಟ್ಟು ಕ್ಷಮಿಸ್ರಿ. ಯಾರಿಗೇನು ಮನ್ಸಿಗೆ ನೋವು ಮಾಡಬ್ಯಾಡ್ರಿ. ನಿಮ್ಮ ಕೈಲಾದ್ರೆ ಒಳ್ಳೇದು ಮಾಡಿರಿ, ಆಗ್ಲಿಕ್ಕಂತಂದ್ರೆ ಬಿಟ್ಟು ಬಿಡ್ರಿ. ಅದನ್ನು ಬಿಟ್ಟು ಯಾರಿಗೆ ಏನೂ ನೋವಾಗಂತ ಮಾತು ಮಾತಾಡೋಕೆ ಹೋಗ್ಬ್ಯಾಡ್ರಿ. ಯಾಕಂತಂದ್ರೆ ಅವನ್ನೆಲ್ಲ ನಾನು ಅನುಭವಿಸ್ಬಿಟ್ಟೀನಿ ರೀ. ಬರಾಕತ್ತಾರ ನೋಡ್ರಿ ಈ ಕಡೆ, ಇಲ್ಲಿ ರೋಡ್ ಐತ್ರಿ ಇನ್ನು. ಪ್ಲೀಸ್ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಹಂಗೆ ನೋಡಬ್ಯಾಡ್ರಿ. ನೀವು ಲೈಕ್ ಮಾಡಿರಿ ನಮ್ಗೆ. ನಿಮ್ಮ ಸಪೋರ್ಟ್ ಇರ್ಲಾರ್ದ ನಾವು ಮುಂದಕ್ಕೆ ಬರೋಕ್ಕೆ ಸಾಧ್ಯನೇ ಇಲ್ಲ. ನಮಗೂ ಒಂದು ಒಳ್ಳೆಯ ಕಾಲ ಬಂದ ಬರ್ತಾ, ನಮಗೂ ಒಂದು ಒಳ್ಳೆಯ ಒಳ್ಳೆಯ ದಿನ ಅಂತ ಬರ್ತಾ ಅಂತ ನಾನು ಕಾಯ್ಕೊಂತ ಕುಂತೀನಿ ರೀ. ಅದೇ ಒಳ್ಳೆಯ ಕಾಲ ಬರ್ಬೇಕಪ್ಪ ಅಂತಂದ್ರೆ ಅದಕ್ಕೆ ನೀವೆಲ್ಲ ನನ್ನ ಸಪೋರ್ಟಿಗೆ ನಿಂದಿರ್ಬೇಕು. ನಿಂತೀರಿ, ಇನ್ನೂ ನಿಂದು ನಿಂತ್ಕರಿ. ನಾನು ಇಷ್ಟ ರೀ ನಿಮ್ಮನ್ನು ಬೇಡಿಕೆನದು. ನಮಗೆ ವೀಡಿಯೋ ಫುಲ್ಲು ನೋಡಿರಿ, ಇದು ನಮಗೆ ಭಾಳ ಅಂದ್ರೆ ಭಾಳ ಎಲ್ಪ್ ಆಗತ್ತೆ ರೀ ನಮ್ಗೆ. ನೋಡಿರಿ ಈಗಿನ ಕಾಲ ಹೆಂಗೈತಿ ಅಂತಂದ್ರೆ ಹಿಂಗಿದ್ದರೆ ಹಿಂಗಿರ್ತೀವಿ ಅಂತ ಹೇಳೋಕ್ಕಾಗಲ್ಲ ರೀ. ಇರೋಷ್ಟು ದಿನ ಖುಷಿ ಖುಷಿಯಾಗಿರನ್ರಿ, ಎಲ್ಲರಿಗೆ ಒಳ್ಳೇದು ಮಾಡೋಣ. ನಮಗೂ ನಾವು ಇನ್ನೊಬ್ರಿಗೆ ಒಳ್ಳೇದು ಮಾಡಿದ್ವಪ್ಪ ಅಂತಂದ್ರೆ ಆ ದೇವ್ರು ನಮಗೆ ಒಳ್ಳೇದು ಮಾಡೇ ಮಾಡ್ತಾನೆ. ಆದ್ರೆ ನಾವು ಇನ್ನೊಬ್ರಿಗೆ ಕೆಟ್ಟದ್ದು ಮಾಡಿದ್ವಪ್ಪ ಅಂತಂದ್ರೆ ಆ ದೇವರು ನಮಗೂ ಕೆಟ್ಟದ್ದು ಮಾಡ್ತಾನೆ. ಇನ್ನೊಬ್ರಿಗೆ ನಾವು ಕಣ್ಣೀರು ಹಾಕ್ಸಿದ್ವಪ್ಪ ಅಂತಂದ್ರೆ ಆ ದೇವರು ನಮ್ಗೆ ಇವತ್ತು ಆದ್ರೆ ಈ ಕ್ಷಣ ನಮಗೆ ಕಣ್ಣೀರು ಹಾಕ್ಸಿ ಖುಷಿದಿಂದ ಇದು ಇರ್ಬೋದು ರೀ. ಆದ್ರೆ ಮುಂದೆ ಒಂದಿನ ದೇವ್ರು ನಮಗೆ ಕಣ್ಣೀರು ಹಾಕ್ಸೇ ಹಾಕಿಸ್ತಾನೆ ರೀ. ಹಂಗಾಗಿ ಯಾರಿಗೆ ಏನು ನೋವು ಮಾಡೋಕೆ ಹೋಗ್ಬಾರ್ದು ರೀ. ಆದ್ರೆ ಒಳ್ಳೇದು ಮಾಡ್ಬೇಕು ರೀ. ಅಟ್ಲೀಸ್ಟ್ ಒಳ್ಳೇದು ಮಾಡೋದಾಗಲಿಲ್ಲಪ್ಪ ಅಂತಂದ್ರೆ ಎರಡು ಒಳ್ಳೆ ಮಾತಾಡ್ಬೇಕು ರೀ.
ಇಲ್ಲ ಅಂತಂದ್ರೆ ಬಿಟ್ಟು ಬಿಡ್ಬೇಕ್ರಿ. ಒಟ್ಟು ಕೆಟ್ಟದಂದ್ರೂ ಮಾಡಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ್. ಅದು ಕೆಟ್ಟದ್ದು ಮಾಡಿದ್ವಿಯಪ್ಪ ಅಂತಂದ್ರೆ ಆ ಪರಿಣಾಮ ನಮ್ಮ ಮ್ಯಾಗ ಬೀರುತ್ತೆ. ನಾವೇನು ಕೆಟ್ಟದ್ದು ಮಾಡಿರ್ತೀವಲ್ಲ, ನಮ್ಗೆ ಹೊಳ್ಳಿ ರಿಟರ್ನ್ ಬರ್ತದೆ, ಅವ್ರಿಗೆ ಹೋಗಲ್ಲ. ಆದ್ರೆ ಒಂದು ಸ್ವಲ್ಪ ದಿನ ಅವ್ರು ಕಷ್ಟದಾಗ ಇರ್ತಾರೆ, ಅಳ್ತಾರೆ, ಕರಿತಾರೆ, ನೋವು ಅನ್ಭವಿಸ್ತಾರೆ. ಅದನ್ನ ನೋಡಿ ಅವ್ರು ಸಂತೋಷ ಪಡ್ಬೋದು. ಆದ್ರೆ ಆ ದೇವ್ರಂತ ಒಬ್ಬ ಇರ್ತಾನಲ್ರಿ, ಆತ ಬಿಡಂಗಿಲ್ಲ, ಯಾರನ್ನೂ ಬಿಡಂಗಿಲ್ಲ. ದಯವಿಟ್ಟು ನನ್ನ ಕ್ಷಮಿಸ್ರಿ ಮಾತಿನಲ್ಲಿ ತಪ್ಪಿದ್ರೆ.